ಪರಮಾತ್ಮನ ಕೃಪೆಯನ್ನು ಪಡೆದುಕೊಂಡು ಧನ್ಯರಾಗಲು ಬಂದಿರುವಂತಹ ಈ ಮನುಷ್ಯ ಶರೀರ ನಾವು ಏನು ಮಾಡಾಕತ್ತೀವಿ ಅಂತಂದ್ರೆ ವ್ಯರ್ಥ ಕಳೆಯಾಕತ್ತೀವಿ. ಅದಕ್ಕೆ ಶರೀಫರ ಹಾಡಿದಂಗೆ ಕಾಣ್ತಾರೆ, ಹೋಗುತ್ತಿಹುದು ಕಾಯ ವ್ಯರ್ಥ, ಇದರ ಲಾಘವ ತಿಳಿದವ ಯೋಗಿ ಸಮರ್ಥ. ನೋಡ್ರಿ, ಹೊಂಟದ ಹೆಂಗ ಹೊಂಟದ ಅಂತ ಕೇಳಿದ್ರೆ ನಮ್ಮ ಜೀವನ ಕಡ್ಕೊಳ್ ಮಡಿವಾಳಪ್ಪ ಹೇಳ್ಯಾನ, ಆಯುಷ್ಯ ಹತ್ತತ್ತು, ರಾತ್ರಿಗೆ ಹೋದಾವು 50, ಪ್ರಾಯಕ್ಕೆ 20, ಪ್ರಾಯದ ಗಾಯಕ್ಕೆ 30. ನೋಡ್ರಿ, ಹಿಂದಿನ ಕಾಲದೊಳಗೆ ನಮ್ಮದೆಲ್ಲ ಆಯುಷ್ಯ ಎಷ್ಟಿತ್ರಿ? ಎಷ್ಟಿತ್ತು? 100 ಆಯುಷ್ಯ ಇತ್ತು, 100 ವರ್ಷ. ಈಗ ಎಷ್ಟಾಗ್ಯದ? ಅದರ ಅರ್ಧನೂ ಉಳ್ದಿಲ್ಲ. ಅವ್ರು ಹೇಳ್ತಾರ, ನಿನ್ನ ಆಯುಷ್ಯದ ಬದುಕಿನೊಳಗ 100 ವರ್ಷಗಳನ್ನು ನೀನು ಪಡ್ಕೊಂಡ್ ಬಂದಿದ್ದೆ ಆತು ಅಂತಂದ್ರೆ ನಿದ್ದೆ ಮಾಡಾಕ, ಹಗಲಿ ನಿದ್ದೆ ಅಲ್ಲ, ರಾತ್ರಿ ನಿದ್ದಿಗೆ ಹೇಳ್ತಾರ ಅವ್ರು. ರಾತ್ರಿ ನಿದ್ದೆಗೆ ಎಷ್ಟು ಕಳೆದಿವಂತ್ರಿ ನಾವು? 50 ವರ್ಷ. ನಿಮಗೆ ಎಷ್ಟು ವಯಸ್ಸಾಗ್ಯಾವ? ನಿಮಗೆ 60 ವರ್ಷ ಅನ್ಕೋರಿ, 30 ವರ್ಷ ನಿದ್ದೆಯಾಗ ಹೋಗ್ಯಾವ ಅಂತ ತಿಳ್ಕೊಬೇಕು. ಯಾವ 50 ಆಗ್ಯಾವ್ರಿ ಅಂದ್ರೆ 25 ವರ್ಷ ನೀವು ಉಳ್ದು ಎಟ್ಟ? ಆ 100 ವರ್ಷದ ಆಯುಷ್ಯ ಹಿಡಿದ್ರೆ 50 ವರ್ಷ ಅಂತರೂ ನಿದ್ದಿಗೆ ಹೋತ್ರೆ. ಬಾಲಸ್ತಾವತ್ ಕ್ರೀಡಾಸಕ್ತ. 15-20 ವರ್ಷ ತನ ಏನು ಮಾಡ್ತೀವ್ರಿ? ಆಟ ಆಡೋದು, ಉಡಾಳ್ತನ ಮಾಡೋದು. ಯಾಕ್ರಿ ಉಡಾಳ್ತನ ಮಾಡೋದು? ಇದನ್ನ ಮಾಡ್ತಾವಿಲ್ಲ ಪಾರ್ಗಳು. ಕ್ರೀಡೆಗಳನ್ನು ಮಾಡೋದಕ್ಕೆ, ಉಡಾಳ್ತನ ಮಾಡೋದಕ್ಕೆ, ಸಾಲಿ ಕಲಿಯೋದಕ್ಕೆ, ನೌಕರಿಗೆ ಓಡ್ಯಾಡೋದು, ಇದೆಲ್ಲ ಕೂಡಿ ಒಂದು 25 ವರ್ಷ ತನಕ ಓಡ್ಯಾಡ್ತದೆ ಇದು ಮನುಷ್ಯ. ಯಾಕ್ರಿ 25 ವರ್ಷ ತನಕ ನಾವು ಮೇಟಿಗೆ ಹತ್ಕೋಬೇಕು. ಮುಂದೆ ಏಟು ಉಳಿತು? 100 ವರ್ಷ ಆಯುಷ್ಯ ಹಿಡ್ಕೋರಿ ನಿಮ್ಮ, ಉಳಿತೇಟ 75 ಹೋದ್ರ 25 ಸುಮ್ಕೊಂಡಿರ್ತೀರೇನ? ಪ್ರಾಯದ ಗಾಯಕ್ಕೆ 30, 50 ವರ್ಷದೊಳಗೆ 25 ವರ್ಷ ಎಲ್ಲ ಆಟ ಪಾಠ ಕೂಟ ನೋಟ ನೌಕರಿ ಗಿವ್ಕ್ರಿ ಹಿಡಿಯೋದಕ್ಕದಾಯ್ತು. ಮುಂದೆ ಮದ್ವೆ ಮಾಡ್ತಾರೆ ನೀವು ಅಲ್ಲಿ ಅಂದ್ರೂ.
25 ವರ್ಷಕ್ಕೆ ಮದ್ವೆ ಮಾಡ್ತಾರಿಲ್ಲ. ಮದ್ವೆ ಮಾಡಿದ ಮ್ಯಾಲ ಹೆಂಡತಿ ಸಂಭಾಳಿಸೋದು, ಮಕ್ಕಳು ಸಂಭಾಳಿಸೋದು, ಮಕ್ಕಳ ಹಿಡಿದು ಮಕ್ಕಳು ಸಂಭಾಳಿಸೋದು, ಯಾವುದಿಲ್ಲ ಅವಕ್ಕೆ ನೌಕರಿ ಕೊಡಿಸೋದು, ಮತ್ತು ಅವಕ್ಕೆ ಮದ್ವೆ ಮಾಡೋದು, ಅವಕ್ಕೆ ಒಂದೊಂದು ಮನೆ ಕಟ್ಟಿ ಕೊಡೋದು, ಸೊಸಿ ತರೋದು, ಮೊಮ್ಮಕ್ಕಳ ಆಡಿಸೋದು. ಉಳಿತೇನು ನಿನಗೆ? ಉಳ್ದದ್ ಎಷ್ಟು ಉಳಿತೆ ಹೇಳ್ರಿ ನೋಡೋಣ. 100 ವರ್ಷದೊಳಗೆ 50 ವರ್ಷ ನಿದ್ದಿಗೆ, 25 ವರ್ಷ ಸಾಲಿ ಕಲಿದಕ್ಕೆ ನೌಕರಿ ಹಿಡಿದಕ್ಕೆ. ಈಗಿನ ಲೆಕ್ಕದಾಗ ಮಾತಾಡೋಣ. ಇನ್ನು 25 ವರ್ಷ ಅದಕ್ಕೆ ಹೋತ್ರಿವ? ಮದುವೆಗೆ, ಮುಂಜುವಿಗೆ, ಹೆಂಡತಿಗೆ, ಮಕ್ಕಳಿಗೆ, ಗಳಿಸಿಡಾಕ ಉಳಿಸಿಡಾಕ ಎಲ್ಲ ಅದಕ್ಕೆ. ಮತ್ತು ನಿನಗೇನು ಉಳಿತಪ್ಪ? ಏನು ಉಳಿತು? ಹೆಂಗೆ ಬಂದು ಹೆಂಗೆ ಬಂದು ಹಂಗೆ ಹೋಗು. ಅದಕ್ಕೆ ಸತ್ತಾಗ ಬಾರಿಸ್ತಿರ್ತಾರೆ, ನೀವು ಕೊಡ್ರಿ ನೋಡ್ಬೇಕಾರೆ. ಹಂಗೆ ಬಾರಿಸ್ತಿರ್ತಾನೆ ಹಲ್ಗೆ ಹಿಂಗೆ ಹಿಂಗೆ. ಮುಂದೊಬ್ಬ ಊದಾಮ ಇರ್ತಾನೆ, ತೂ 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 ಅಂತ ಅವ್ನು ಉಗುಳ್ತಿರ್ತಾನೆ ಮ್ಯಾಲ ಕೂತವಂಗ ಹೊತ್ಕೊಂಡು ತೂ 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 ಇದ್ರ ಬಾಯಾಗ ಮಣ್ಣು ಹಾಕ್ಲಿ. ಏನೂ ಮಾಡಲಿಲ್ಲ ಜೀವನ ಆದಾಗ. ತೂ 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 ಅಂತ ಅವ್ನು ಉಗುಳ್ತಿರ್ತಾನೆ, ಹಿಂದೆ ಅವ್ನು ಬಾರಿಸ್ತಿರ್ತಾನೆ ಹಲಿಗೆ, ಹೆಂಗೆ ಬಂದು ಹಂಗೆ ಹೊಂಟಿ, ಹೆಂಗೆ ಬಂದು ಹಂಗೆ. ಒಂದಿಟ್ಟು ಅದ್ರ ಕಡೆ ಅಟ್ ಲಕ್ಷ ಕೊಡ್ರಿ ನೀವು. ಬರೋರು ಹೋಗೋರ್ ಕಡೆ ಲಕ್ಷ ಕೊಡಬೇಡ್ರಿ. ಬಾರಿಸ್ತಿರ್ತಾರ ಅವ್ರ ಹಲಿಗೆ. ಮತ್ತು ಮಂದಿ ಬಂದ ಕೂಡಲೇ ನಮ್ಮ ಮನೆ ಮುಂದೆ ಬಾರ್ಸಕ ಇಟ್ಟಿರ್ತಾರೆ, ಹಂಗೆ ಬಂದಾನ ಹಂಗೆ ಹೊಂಟಾನ, ಹಂಗೆ ಬಂದಾನ ಹಂಗೆ ಹೊಂಟಾನ ಅಂತ ಹೇಳ್ತಾರ ಅವರು. ಯಾವ್ರವ್ರನ್ನ ಕರ್ಸಿರ್ತಾರೆ, ಬರ್ತಾರಿಲ್ರಿ ಮಣ್ಣು ಕೊಡಾಕ. ಯಾವ್ರವ್ರ ಬಂದ್ರ ತನ್ಕೋರಿ ಒಂದು 15-20 ಮಂದಿ ಅವ್ರು ಬರುತ್ತಾನ ಸುಮ್ ಕುಂಡಿರ್ತಾನ. ಅವ್ರು ಬಂದ ಕೂಡಲೇನ ಬಂದಾರ ಅನ್ನೋ ಸುದ್ದಿ ಕೇಳಿ ಹಂಗೆ ಬಂದಾನ ಹಂಗೆ ಹೊಂಟಾನ ಹಂಗೆ ಬಂದಾನ ಬಾರಿಸ್ತಾರ ಇಲ್ಲಿ ಕರೆ ಹೇಳ್ರಿ. ಅದು ಇನ್ನೊಂದಿರ್ತಾರೆ, ತೂ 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 ಇದ್ರ ಜನ್ಮಕ್ಕೆ ಧಿಕ್ಕಾರ ಇರಲಿ, ಏನೂ ಮಾಡಲಿಲ್ಲ. ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜನು ಸಗಣೆಗೆ ಸಾಸೀರ ಹುಳ ಹುಟ್ಟಿ ಸಾಯವೇ ದೇವ. ಅರೇ ಸೆಗಣೆಯಾಗಿನ ಹುಳ ಹುಟ್ಟಿದಂಗ ಹುಟ್ಟಿದ ಜನ್ಮ ಅಲ್ಲಿದು. ಗೌಡ್ರೇಮಿ ಸೆಗಣಿ ಹಾಕಿ ಹೋದ ಕೂಡಲೇ ಮಧ್ಯಾಹ್ನ ತನ ಅದ್ರೊಳಗೆ ಏನಕ್ಕವ್ರಿ ಹುಳ ಹುಟ್ಟುತ್ತಾವ. ಎಷ್ಟು ವರ್ಷ ಬಾಳೆ ಮಾಡ್ತಾವ? ಬಾಳೆ ಎಷ್ಟು ವರ್ಷ ಮಾಡ್ತಾವ ಅದ್ರಾಗ? ಪ್ರಖರವಾದ ಬಿಸಿಲು ಬಿತ್ತಂದ್ರೆ ಒಣಗಿ ಹೊಕ್ಕತಿ, ಹೆಂಡಿ ಒಣಗ್ತೀವಿ ಅಂದ್ರೆ ಹುಳ. ಹಂಗೆ ಸಗಣ್ಯಾಗಿನ ಹುಳ ಹುಟ್ಟಿದಂಗೆ ನಿನ್ನ ಜೀವನ ಮಾಡಬೇಡ ಓಪ. ಆಧ್ಯಾತ್ಮಿಕ, ಅಧಿಭೌತಿಕ, ಅಧಿದೈವಿಕ ಈ ತ್ರಿತಾಪಗಳಲ್ಲಿ ನಿನ್ನ ಜನ್ಮ ವೇಸ್ಟ್ ಮಾಡ್ಕೋಬೇಡ. ಸಗಣಿಗೆ ಸಾಚೀರ ಹುಳ ಹುಟ್ಟಿ ಸಾಯವೇ ದೇವ. ಇದ್ದರೇನೋ ಶಿವ ಶಿವ ಅಂದ್ರೆ ನೋಡು ಅದನ್ನು ಮುಂದೆ.
ತೇ ಮರ್ತ್ಯಲೋಕ ಭುವಿ ಭಾರಭೂತ. ಅವ ಹೆಂಗಂತ್ರಿ ಮನುಷ್ಯ? ಮರ್ತ್ಯ ಲೋಕದೊಳಗೆ ಭೂಮಿಗೆ ಭಾರ ಇರ್ತದಟ್ಟೆ, ಏನೂ ಉಪಯೋಗ ಇಲ್ಲ. ಎದಕ್ಕೆ ಬಂದಿ ಅದನ್ನು ಮಾಡಬೇಕು. ನೀ ಬಂದ ಕಾರ್ಯವನ್ನ ನೀ ಮಾಡಲಾರ್ದನ ಹಂಗ ಹೋದಿ ಅಂತಂದ್ರೆ ನಿನ್ನ ಜನ್ಮ ವ್ಯರ್ಥ ಆಗತದ. ನೀನು ಬಂದದ್ದು ಎದಕ್ಕ? ಪರಮಾತ್ಮನ ಕೃಪೆಯನ್ನ ಪಡ್ಕೊಳಾಕ ಬಂದಿ. ಬಂದ ಮೈ ಮರೆತು ಬಿಟ್ಟಿ. ಎಷ್ಟು ಮೈ ಮರೆತಿ ಅಂತಂದ್ರೆ ನಿನ್ನನ್ನು ಹುಟ್ಟಿಸಿದಂತಹ ಪರಮಾತ್ಮನನ್ನು ಒಂದು ಕ್ಷಣ ನೆಮ್ಮದಿಯಿಂದ ಕಣ್ಣು ಮುಚ್ಚಿ ಪರಮಾತ್ಮನನ್ನು ನೆನೆಯುವಂತಹ ಒಂದು ಯೋಗ ನಮಗಿಲ್ಲ, ಸಮಾಧಾನ ಇಲ್ಲ. ಒಂದು 5 ನಿಮಿಷ ಪುರುಸೊತ್ತಿಗಿಲ್ಲ ನೋಡ್ರಿ ನಮಗೆ. ಕಣ್ಣು ಮುಚ್ಚಿ ಕುಂದ್ರಿಬೇಕಾರ ಭೂತ ಕಾಡಿದಂಗೆ ಕಾಣ್ತಾವ ಮುಂದೆ ಬರೋ ಚಿಂತೆ. ಮಗಳಿಗೆ ಮದುವೆ ಮಾಡಬೇಕು, ಮಗಗೆ ನೌಕರಿ ಹಿಡಿಸ್ಬೇಕು. ಇವು ಭೂತಗಳು ಕಾಡಿದಂಗೆ ಕಾಡ್ತಾವ ಎದುರಿಗೆ ಬಂದ. ನಿನಗೊಂದು ದೇಹವಿದನು ತೊಟ್ಟು ತಪವ ಅಂತು ಘನಶಂಭುಲಿಂಗವಾಗಿರಲೊಲ್ಲೆ ಮನುಜ. ಅರೇ ಪರಮಾತ್ಮ ಆಗಾಕ ಪಡ್ಕೊಂಬಂದಿಯೋ ಜನ್ಮವನ್ನ ನೀನ ಏನ್ ಮಾಡಾಕತ್ತಿ ಅಂತಂದ್ರೆ ದಾರಿ ತಪ್ಪಿಬಿಟ್ಟಿ. ಭಾಳ ದಾರಿ ತಪ್ಪಿ. ಎಷ್ಟು ದಾರಿ ತಪ್ಪಿ ಅಂದ್ರೆ ಸಿಕ್ಕಾಪಟ್ಟೆ ದಾರಿ ತಪ್ಪಿ, ಹೊಳ್ಳಿ ನೋಡಾಕ ಬರಲಾರದಷ್ಟು ದಾರಿ ತಪ್ಪಿ. ಅದಕ್ಕೆ ಶಿಶುನಾಳ ಶರೀಫರು ಇದಕ್ಕೆ ಬರ್ದಾರ. ಜೀವಕ್ಕ ಏನಂದಾರ ಅಂದ್ರೆ ಅವರು ಮುದುಕಿ ಅಂತ ಕರೆದಾರ. ಏನು ಹಾಡ ಹಾಡ್ತಾರ ಅವ್ರು? ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ, ಬಿದ್ದು ಎಲ್ಲಿ ಒತ್ತಾಡಿದರ ಎದ್ದು ಹೆಂಗ ಹಿಂದಕ ಬರತಿ, ಬುದ್ಧಿಗೇಡಿ ಮುದುಕಿ ನೀನು ಬಿದ್ದಿಯ ಬೇ. ಇದು ಹೆಂಗೈತಿ ಅಂತಂದ್ರೆ ಈ ಸಂಸಾರ ಅನ್ನೋದು ಸದ್ಯಕ್ಕಿದು ಹುಲುಗುರು ಸಂತಿ, ಗದ್ದಲದೊಳಗೆ ಯಾಕ ನಿಂತಿ, ಬಿದ್ದು ಇಲ್ಲಿ ಒದ್ದಾಡಿದರ ಎದ್ದು ಹೆಂಗ ಹಿಂದಕ ಬರತಿ. ನೋಡ್ರಿ ನೋಡ್ರಿ ಹೆಂಗ ಹಾಡ್ತಾರ ಅವ್ರು. ಸಂಸಾರವನ್ನ ಆ ಸೊಜ್ಕೊಂಡಿರ್ತಕ್ಕಂತಹ ಜೀವಾತ್ಮನಿಗೆ ಶರೀಫರ ಅನ್ನಕತ್ತಾರ, ಮುದುಕಿ ನೀ ಬಿದ್ದಿ ಇಲ್ಲಿ ಒದ್ದಾಡಕತ್ತಿ, ಈ ಸಂಸಾರ ಸಾಗರದೊಳಗ ಒದ್ದಾಡಕತ್ತಿ ನೀನು, ಹೆಂಗ ಹೊರಗೆ ಬರ್ತೀಯಪ್ಪ, ಹೆಂಗ ಹೊರಗೆ ಬರ್ತಿ? ಒಂದು ಮಾತು ಹೇಳ್ತೀನಿ ನಿಮಗ.
ಹೊಳಿ ಒಳಗೆ ಈಸ್ಬೇಕಾಗಿತ್ತು ಅಂದ್ರೆ, ಇತ್ತಾಗಿನ ಮಂದಿ ಹೊಳಿ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ. ನಮ್ಮೂರ ಕಡೆ ಹೊಳೆದಂಡಿ ಮಂದ್ರಿ ನಾವು ಹೊಳೆದಂಡಿ ಮಂದಿ. ಹೊಳೆಯಾಗ ಇಳದು ಈಸಾಡ್ಬೇಕಾಗಿತ್ತು ಅಂತಂದ್ರೆ ಮನುಷ್ಯ ಈಸ್ ಬಂದವನು ಬೆನ್ನು ಬೀಳ್ಬೇಕು ಒಂದು ಗೊತ್ತಾತಿಲ್ರಿ ನಿಮ್ಗೆ. ಇರ್ಲಿಕ್ಕಂದ್ರೆ ಈಸ್ ಕಲ್ಕೋಬೇಕ, ಇರ್ಲಿಕ್ಕಂದ್ರೆ ಅವು ಸಿಂಗಡಿಕಾಯಿ ಅಂತ ಬರ್ತಾವ ನಮ್ಮ ಕಡೆ. ಸಿಂಗಡಿಕಾಯಿ ಅಂತಾರೆ ಏನಂತೀರಿ? ಈಗ ಡಬ್ಬಿ ಕಟ್ತಾರ ಬಿಡ್ರಿ. ಹಾಂ, ಕುಂಬಳಕಾಯಿನ, ಕುಂಬಳಕಾಯಿ ಕಟ್ಕೊಂಡ ಅವನು ಹಿಂಗೆ ಹಿಂಗೆ ಹೊಟ್ಟೆಗೆ ಇಟ್ಕೊಂಡು ಈಸಾಡ್ಕೊತ ಹೋಕ್ಕಾರ. ನಿನಗೆ ಮೂರು ಗೊತ್ತಿಲ್ಲ, ಮೊದಲ ಈಸಾಡಕ್ಕೆ ಬರುವುದಿಲ್ಲ. ಹಾಂ, ಹೆಂಗ ಈ ಬದುಕನ್ನು ಮಾಡ್ಬೇಕನ್ನುವಂಥ ಕಲೆನ ನಿನಗೆ ಗೊತ್ತಿಲ್ಲ. ಈ ಸಂಸಾರ ಹೆಂಗ ಮಾಡ್ಬೇಕು ಬಿಡಂದಿಲ್ಲ ಅವ್ರು ನಿನಗೆ ಸಂಸಾರ, ಆದ್ರೆ ಇದನ್ನು ಹೆಂಗ ಮಾಡ್ಬೇಕನ್ನೋ ಕಲೆನ ನಿನಗೆ ಗೊತ್ತಿಲ್ಲ. ಇದ್ರೊಳಗೆ ಹೆಂಗೆ ಈಸಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಆ ಕುಂಬಳಕಾಯಿ ಕಟ್ಕೊಂಡು ಈಸಾಡು ಅಂತಂದ್ರೆ ಏನ್ರಿ? ಪರಮಾತ್ಮನ ಧ್ಯಾನ ಚಿಂತನೆಯನ್ನ ಅನ್ನುವಂತಹ ಒಂದ ಕುಂಬಳಕಾಯರ ಕಟ್ಕೊಂಡಿಯ ಅದು ಇಲ್ಲ. ಬೇಡಪ್ಪ, ಈಸ್ ಬಂದಿರುವಂತಹ ಸದ್ಗುರುನಾಥನ ಬೆನ್ನಿಗರ ಬಿದ್ದೀಯ ಅದನ್ನೂ ಇಲ್ಲ. ಮತ್ತೆ ಹೆಂಗೆ ದಂಡಿಗೆ ಮುಟ್ತೀನಿ? ಮುಟ್ಟಕ್ಕೆ ಸಾಧ್ಯದಾನ? ಅಲ್ಲೇ ಮುಳುಗಿ ಸಾಯ್ತತಿ ಜೀವ. ಮತ್ತೆ ಹುಟ್ಟಪ್ಪ, ಮತ್ತೆ ಸಾಯ, ಮತ್ತೆ ಹುಟ್ಟು. ಹುಟ್ಟಿದ್ದ ಅದಕ್ಕೆ ಸಾಯ, ಸಾಯದ ಅದಕ್ಕೆ ಬ್ಯಾಸರ ಇಲ್ಲ, ಬ್ಯಾಸರ ಇಲ್ಲ. ಹೇಳ್ತಾರವರು, ಹುಟ್ಟಲು ಹೊಂದಲು ಬೇಸತ್ತಂಗೆ ನೆಟ್ಟನೇ ಯೋಗಾಭ್ಯಾಸವದಂಗೆ. ಹುಟ್ಟಾಕ ಸಾಯಾಕ ಬ್ಯಾಸರ ಮಾಡ್ಕೊಂಡು ನಾವು ಮಾತ್ರ ಪರಮಾತ್ಮನ ಧ್ಯಾನ ಮಾಡ್ತಾನಂತ. ಯಾಕ ಅವರಿಗೆ ನೆನಪದ, ಇದು ದುಃಖ ಸಾಗರ ಐತಿ ಅನ್ನೋದು ಅವ್ರಿಗೆ ಮಹಾತ್ಮರಿಗೆ ಗೊತ್ತದ, ನಮಗ್ ಗೊತ್ತಿಲ್ಲ. ಸುಖ ಐತಿ ಅಂತೇಳಿ ಹೊಂಟಿವ್ ನಾವು. ಹೆಂಗೆ ಹೊಂಟಿವಿ ಅಂತಂದ್ರೆ, ಸುಖದ ಬೆಂಬಳಿಗೊಂಡು ಸುಖವಲ್ಲದಿರ್ದೊಡ ಸುಖವ ನಿಶ್ಚಯಿಸಿ ವಿಷಯದೊಳು ಬಿಡದಿರುವಂತಹ ತತ್ಸುಖ ಬುದ್ಧಿಯೇ ರಾಗವೆಂದೆನಿಪುದು. ಎಲ್ಲಿ ಸುಖ ಇಲ್ಲ ಅಲ್ಲಿ ಸುಖ ಐತತ್ ನಾವು ಹೊಂಟಿವಿ. ಹೆಂಗ ಅಂತ ಕೇಳಿದ್ರೆ ನಿಜಗೊಂಡ್ರ ಒಂದು ಉದಾಹರಣೆ ಬರ್ದಾರ. ಒಂದು ನಾಯಿ ಇತ್ತಂತ. ನಾಯಿ ಊರೂರಿಗೆ ತಿರ್ಗಾಡ್ಕೋತ ಹೋಗಿತ್ರಿ. ಅದಕ್ಕೊಂದು ಎಲುವು ಸಿಕ್ತು. ಎಂಥ ಎಲುವು? ಯಾವುದೋ ದನ ಸತ್ತಿತ್ತು, ಒಣಗಿದ ಎಲುವು ಸಿಕ್ತು. ಖುಷಿ ಆಯ್ತು ಅದಕ್ಕೆ.
ಹೋಗಿ ಕಂಟಿಯಾಗ ಮರ್ಯಾಗ ಕುತ್ಕೊಂಡು ತಿನ್ನಾಕತ್ರಿ, ಎಲ್ಲೂ ಕಡಿಯಾಕತ್ತು. ಅದು ಎಲ್ಲೂ ಏನಾಗಾಕತ್ರಿ? ಚುಚ್ಚಾಕತ್ತಿ. ಚುಚ್ಚಿದ ಕೂಡಲೇ ಏನು ಬರಾಕತ್ತು? ರಕ್ತ, ರಕ್ತ ಬರಾಕತ್ತು. ಅದು ನಾಯಿ ಅಂತೂ ಎಲು ಎಷ್ಟು ರುಚಿ ಐತಿದು, ಎಷ್ಟು ರಕ್ತ ಐತಿದ್ರಾಗಂತು. ಯಾವುದು ಎದ್ರದ್ದು ರಕ್ತ ಅದ? ಒಣಗಿದ ಎಲುವಿನೊಳಗೆ ರಕ್ತ ಇಲ್ಲ, ಒಣಗಿದ ಎಲುವು ತನಗೆ ಚುಚ್ಚಿ ರಕ್ತ ಹೊರಗೆ ಬಂದದ. ಆ ರಕ್ತ ಎಲ್ಲಿ ಆರೋಪ ಮಾಡಕತ್ತದ? ಅದು ಎಲುವಿನೊಳಗೆ ಆರೋಪ ಮಾಡಕತ್ತದ. ಹಂಗೆ ನಾವು ಅದೀವಿ, ನಾವು ಹಂಗೆ ಅದೀವಿ. ಇಲ್ಲ ಅಂತ ಹೇಳ್ಯಾರ ಅವರು. ಎಲ್ಲಿಲ್ಲ ಅಲ್ಲಿ ನಾವು ಏನ್ ಮಾಡಾಕತ್ತೀವಿ ಅಂದ್ರೆ ನಿಶ್ಚಯ ಮಾಡಾಕತ್ತೀವಿ. ಕೃಷ್ಣ ಪರಮಾತ್ಮ ಈ ಪ್ರಪಂಚಕ್ಕೆ ಒಂದ ಲೇಬಲ್ ಕೊಟ್ಟಾನ, ದುಃಖಾಲಯಂ ಅಶಾಶ್ವತಂ. ಶಾಪುರದೊಳಗೆ ಅಂಗಡಿ ಅದಾವ, ಭೋಜನಾಲಯ, ಔಷಧಾಲಯ ಅದಾವಿಲ್ಲ? ಅದಾವಿಲ್ಲ. ಭೋಜನಾಲಯದೊಳಗೆ ಹೋಗಿ ನೀವು ಔಷಧ ಕೇಳಿದ್ರೆ ಕೊಡ್ತಾರನ ಅವ್ರು? ಭೋಜನಾಲಯದೊಳಗೆ ಏನು ಸಿಗ್ತದ್ರಿ? ಊಟ ಸಿಗ್ತದೆ. ಔಷಧಾಲಯದೊಳಗೆ ಏನು ಸಿಗ್ತದ್ರಿಪ್ಪ? ಔಷಧ. ಔಷಧಾಲಯದಲ್ಲಿ ಭೋಜನ ಕೇಳಿದ್ರೆ ಕೊಡ್ತಾರನ? ಇಲ್ರಿ, ಅದು ಔಷಧ ಅಂಗಡಿ ಅದು. ಮತ್ತು ಇದೇನದ ರೀ ಪ್ರಪಂಚ? ದುಃಖಾಲಯ. ಇದು ಯಾವ ಆಲಯ ಐತ್ರಿ? ನಾವೇನು ತಿಳ್ಕೊಂಡಿವಿ? ತಿಳುವಳಿಕೆ ತಪ್ಪಾಗ್ಯದಿಲ್ಲ ನಮ್ಮದು. ದುಃಖಾಲಯಂ, ದುಃಖ ಇದ್ರ ಅಲ್ದಕ್ಕ ಅಶಾಶ್ವತಂ, ಇದು ಶಾಶ್ವತ ಅಲ್ಲಿದು, ದುಃಖಾಲಯ ಐತಿದು. ಇಲ್ಲಿ ಬಂದ ಹೆಂಗ ಭೋಜನಾಲಯದೊಳಗೆ ಭೋಜನನ ಹೆಂಗ ಸಿಗ್ತದ, ದುಃಖಾಲಯದೊಳಗೆ ಏನು ಸಿಗ್ತದ್ರಿ? ಸುಖ ಅನ್ನೋದು ಎಳ್ಳು ಕಾಳಷ್ಟು ಸಿಗೋದಿಲ್ಲ. ಏನು ಸಿಗ್ತದ ಹೇಳ್ರಲ್ಲ ನೋಡುನು. ಮತ್ತು ನಾಳೆಗೆ ಬರೋದು ಬಿಟ್ಟು ಸಂಸಾರ ಬಿಡ್ಸಾಕತ್ತಾಳ ಶರಣಮ್ಮ ಅಂತೇಳಿ. ಏನೈತ್ರಿ ಇದ್ರೊಳಗ? ಸುಖ ಇಲ್ಲ ಯಪ್ಪ, ದುಃಖ ತುಂಬ್ಯದ. ಎಲ್ಲಿ ನೋಡ್ತೀಯ ಅಲ್ಲಿ ದುಃಖ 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 ದುಃಖ. ಯಾಕಾಡಿ ನೋಡ್ತೀಯ ಆ ಕಡೆ ದುಃಖನ ತುಂಬಿಕೊಡೋದು. ನಮಗ ಸುಖ ಆಗಿ ಕಾಣಕತ್ತದ ಅಂತಂದ್ರೆ ಹೆಂಗ್ ಕಾಣಕತ್ತದ್ರಿ ಅದು? ಮೋಹವಶರಾಗಿ ರಾಗವಶರಾಗಿ ಆ ಜಗತ್ತನ್ನು ನೋಡಾಕತ್ತೀವಿ ನಾವು. ಅದಕ್ಕೆ ನಮಗೇನು ಅನ್ಸಾಕತ್ತತ್ರಿ? ಇದು ಸುಖ ಅನ್ಸಾಕತ್ತದ, ಭಾಳ ಸುಖ ಅನ್ಸಾಕತ್ತದ. ನಮ್ಮ ಕಣ್ಣಿಗೆ ಒಂದು ಚಸ್ಮಾ ಹಾಕೊಂಡ್ಬಿಟ್ಟಿವಿ ನಾವು, ಮೋಹದ ಚಸ್ಮಾ ಹಾಕೊಂಡ್ಬಿಟ್ಟಿವಿ. ಒಬ್ಬ ಮಿಲ್ಟ್ರಿ ಮನುಷ್ಯ ಇದ್ದ, ಮತ್ತು ಮಿಲ್ಟ್ರಿ ಮುಗಿಸಿ ಬಂದ್ಮೇಲೆ ಖಾಲಿ ಅದಕ್ಕೆ ಕುಂಡ್ರಬೇಕ್ರಿ ಕೆಲಸ ಮಾಡಿದ ಮನುಷ್ಯ. ಗುಜರಾತ್ದಿಂದ ಒಂದು 10-15 ಮೌಳಿ ಎಮ್ಮಿ ತಂದ್ರಿ ಅವ, ಹೈನುಗಾರಿಕೆ ಮಾಡ್ಬೇಕತ್ತೆ. ಮತ್ತು ನಮ್ಮಂಥ ಏರಿಯಾಕ್ಕೆ ಬಂದ್ರೆ ಎಲ್ಲಿ 12 ತಿಂಗಳು ಎಲ್ಲಿ ಸಿಗ್ಬೇಕ್ರಿ ಹಸಿರು ಮೇವು? ಕಳಿಕೆತ್ತೀರಿ ಏನಂತೀರಿ ಇಲ್ಲಿ? ಜೋಳದ ಕಳಿಕೆ, ಕಣಿಕೆ, ಕಣಿಕೆ ಕಣಿಕಿ ಹಾಕಾಕತ್ತಿ ಸಣ್ಣಂಗೆ ಕೊರದು ದಿನ ದಿನಕ್ಕೆ ದನ ಸೊರಗಾಕತ್ತಿದ್ವು ರೀ. ಕಣಿಕಿ ನೋಡಿ ಹೊಟ್ಟೆ ತುಂಬಲ್ ಮಾಡ್ತು. ಹಿಂಗೆ ನಮ್ಮ ಶರಣಯ್ಯಣ್ಣನಂಥವ್ರ ಹತ್ತಕ್ಕೆ ಬಂದ ದೇವ್ರ ಹೇಳಾಕತ್ತಿದ್ದವ, ಹೇಳ್ತಿದ್ದ, ಸ್ವಾಮಿ ಅಪ್ಪವ್ರೇ ಕಾಲು ಬೀಳ್ತೇನ್ರಿ, ನಮ್ಮ ಎಮ್ಮಿಗಳೆಲ್ಲ ಸೊರಗ್ಯಾವ, ನಾ ಏನು ಮಾಡಲಿ ಅಂದ ಕೂಡಲೇನ 10 12 ನಿನ್ನ ಎಮ್ಮೆ ಎಷ್ಟದಾವ ಅಷ್ಟ ಹಸಿರು ಚಸ್ಮಾ ತಗೊಂಬ ಅಂದ. ಯಾರು? ಸ್ವಾಮಿಗಳು ತಗೊಂಬ ಅಂದ. ಇವ್ ಸುಮ್ಮ ಮಂತ್ರಿಸಿದಂಗೆ ಮಾಡಿದ. ಹುಟ್ಟು ಎಮ್ಮಿಗಳಿಗೆ ಹಾಕ, ಯಾವಾಗ ಕಣಿಕಿ ಅವಕ್ಕೆ ತಿನ್ಸಾಕ ಹಾಕ್ತಿಲ್ಲ, ಅದಕ್ಕಿಂತ ಮುಂಚೆ ಕಣ್ಣಿಗೇನು ಹಾಕು? ಎಂಥ ಚಸ್ಮಾ? ಹಸಿರು ಚಸ್ಮಾ. ಕಣಿಕೆ ಹೆಂಗೆ ಕಾಣಕತ್ತು? ಕಣಿಕೆ ಹೆಂಗೆ ಕಾಣಕತ್ತು? ದನಗಳು ಗಡಬಡಿಸಿ ತಿನ್ನಾಕತ್ತಿದ್ವು ರೀ. ಮತ್ತೆ 15 ದಿನದ ತಯಾರಾಗಿ ನಿಂತು. ಅದೇನು ಹಸಿರು ಮೇವು ಐತೆನ? ಹಸಿರು ಮೇವು ಐತೇನ್ರಿ? ಕಣಿಕಿನ ಐತಿ. ಕಣಿಗೆ ಹಸಿರು ಮೇವಿನಂಗೆ ಹೆಂಗೆ ಕಾಣಕತ್ತದ? ಹಂಗ ಇದು ದುಃಖಾಲ ಇರುವಂತಹ ಇದ್ರೊಳಗೆ ನಮಗೆ ಸುಖ ಯಾಕೆ ಕಾಣಕತ್ತದಂತಂದ್ರೆ ಚಸ್ಮಾ ಹಾಕೊಂಡಿವಿ ನಾವು ಒಂದು ಮುನಿ, ಅದಕ್ಕೆಲ್ಲ ಕಡೆ ಸುಖ ಕಾಣಕತ್ತದ. ಇದ್ರೊಳಗೆ ಸುಖ ಇಲ್ಲ ಅಂತೇಳಿ ಅನುಭವ ಮಾಡಿ ಹೇಳಿದವ್ರು ಮಾತ್ರ ತಲೆಯಾಗದಾವ ನಮಗ ಇಲ್ಲ. ಇದರಿಂದ ಪಾರ್ ಹೆಂಗ ಮಾಡಬೇಕು ಆಗಬೇಕು ಅನ್ನುವಂತಹ ಬುದ್ಧಿನೂ ನಮಗಿಲ್ಲ. ನೀ ಎದಕ್ಕೆ ಬಂದಿ, ಆ ಕೆಲಸ ಮುಗಿಸ್ಕೊಂಡ ಹೋಗಬೇಕು. ಹೋಗಾಕ ಬಂದೀವ, ಇರಾಕ ಬಂದೀವಿ ನಾವು ಇಲ್ಲಿ. ನೀವು ಅನ್ಬೋದು ಹೌದ್ರಿ ನಾವು ಪ್ರವಚನ ಕೇಳಾಕ ಬಂದೀವಿ, ಇಲ್ಲಿ ಕುಂದ್ರಾಕ ಬಂದಿಲ್ಲ, ಇಲ್ಲಿ ಪೂರ್ತಿ ಇರಾಕ ಬಂದಿಲ್ಲ ಅಂತ ನೀವು ಅನ್ಬೋದು. ಈ ಜಗತ್ತಿಗೆ ನಾವು ಬಂದೀವ, ನಮ್ಮ ಕೆಲಸ ಮುಗಿಸಿಕೊಂಡ, ನಮ್ಮ ಋಣವನ್ನು ಮುಗಿಸಿಕೊಂಡು, ನಮ್ಮ ಪ್ರಾರಬ್ಧವನ್ನು ತೀರಿಸಿಕೊಂಡು, ಮತ್ತಿಲ್ಲಿ ಪ್ರಾರಬ್ಧವನ್ನು ರಚನಾ ಮಾಡಿಕೊಂಡು ಮುಂದಿನ ಜನ್ಮಕ್ಕೆ ತಿರ್ಗಾಕ ಬಂದೀವಿ ನಾವಿಲ್ಲಿ. ಇಲ್ಲಿ ಬಂದೀವಿ ಅಂದ್ರೆ ನಾವು ಹೋಗಾಕ ಬಂದೀವಿ. ಆದ್ರೆ ಬಂದಿ ಅಂದಿ ಅಂದ್ರೆ ಇಲ್ಲಿ ಪರಮಾತ್ಮನ ಕೃಪಾ ಇಲ್ದನ ನೀನು ಬದುಕಾಕ ಸಾಧ್ಯ ಇಲ್ಲ ಹೇ ಮನುಷ್ಯ.
3-4 ದಿನ ಆಯ್ತು ಬರೇ ಪರಮಾತ್ಮನ ಕೃಪಾ ಪರಮಾತ್ಮನ ಕೃಪಾ ಹತ್ತೀರಿ. ಹೇಳ್ಯಾರ ಹೇಳ್ರಿ, ಅದು ಹೆಂಗಾದ್ರೆ ಐತಿ. ಪರಮಾತ್ಮನ ಕೃಪಾ ಎಲ್ಲಿ ಹೋದ್ರೆ ಸಿಗ್ತದ, ಹೆಂಗೆ ಮಾಡಿದ್ರೆ ಸಿಗ್ತದ, ಅದನ್ನು ಹೆಂಗೆ ಪಡ್ಕೊಳಕ್ಕೆ ಬರ್ತದ, ಅದನ್ನು ಯಾರು ಹೇಳ್ತಾರೆ ನಮಗೆ, ದಾರಿ ಯಾರು ತೋರಿಸ್ತಾರೆ ಹೇಳ್ರಿ ಅಂತಂದಾಗ ನಿಜಗುಂಡ್ರು ಹೇಳಕತ್ತಾರ. ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳ ಅಹುದು ನರರಿಗೆ ಮುಕುತಿ. ನೋಡ್ರಿ.